ಡಿಸೆಂಬರ್ ಇಪ್ಪತ್ತೈದರಂದು ಪ್ರತಿಭಾ ಪುರಸ್ಕಾರ, ಸಾಧಕರಿಗೆ ಸನ್ಮಾನ ಹಾಗೂ ಸಾರ್ವಜನಿಕ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಕಮಿಟಿಯ ಅಧ್ಯಕ್ಷರಾದ ಡಾಕ್ಟರ್ ಮೊಹಮ್ಮದ್ ಅಸ್ಗರ್ ಚುಲ್ಬುಲ್ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸಿರತ್ ಉನ್ ನಬಿ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರ, ಕರ್ನಾಟಕ ಆಲ್ ಇಂಡಿಯಾ ಮಿಲಿ ಕೌನ್ಸಿಲ್ ಮತ್ತು ಮಾರ್ಕೆಟಿ ಸಿರತ್ ಕಮಿಟಿ ಆಶ್ರಮದಲ್ಲಿ ಏಳನೇ ವರ್ಷದ ರೆಹಮತುಲ್ಲಾ ಲೀಲ್ ಅಲ್ಲಾಮೀನ್ ಪ್ರಶಸ್ತಿ ಪುರಸ್ಕಾರ, ಸಾಧಕರಿಗೆ ಸನ್ಮಾನ ಹಾಗೂ ಸಾರ್ವಜನಿಕ ಸಮಾರಂಭವನ್ನ ಡಿಸೆಂಬರ್ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಕಲಬುರಗಿ ನಗರದ ರಿಂಗ್ ರಸ್ತೆಯಲ್ಲಿರುವ ಟಿಪ್ಪು ಸುಲ್ತಾನ್ ಚೌಕ್ ಸಮೀಪದ ಮೊಘಲ್ ಗಾರ್ಡನ್ ಫಂಕ್ಷನ್ ಹಾಲ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಮುಖ್ಯವಾಗಿ ಮುಸ್ಲಿಂ ಸಮುದಾಯದ ವಿದ್ಯಾರ್ಥಿಗಳು ಹಾಗೂ ಯುವಜನರಲ್ಲಿ ಇಸ್ಲಾಂ ಧರ್ಮದ ಕುರಿತಾದ ಭಕ್ತಿ, ಶಿಸ್ತು ಮತ್ತು ಸಂಸ್ಕೃತಿಯನ್ನ ಜಾಗೃತಗೊಳಿಸುವ ಸದಾಶಯದೊಂದಿಗೆ ಬೃಹತ್ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತಾ ಬರಲಾಗುತ್ತಿದೆ. ಏಳನೇ ವರ್ಷದ ಕಾರ್ಯಕ್ರಮದ ಪ್ರಯುಕ್ತ ವಿದ್ಯಾರ್ಥಿಗಳಿಗಾಗಿ ಹಮ್ಮಿಕೊಂಡಿದ್ದ ಖುರಾನ್ ಪಠಣ, ಪ್ರವಾದಿಗಳ ಗುಣಗಾನ, ಖುರಾನ್ ಕುರಿತು ಕ್ವಿಜ್, ಸಿರತ್ ಕ್ವಿಜ್, ಭಾಷಣ ಮತ್ತು ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಈ ಕಾರ್ಯಕ್ರಮದಲ್ಲಿ ಬಹುಮಾನಗಳನ್ನು ನೀಡಿ ಸತ್ಕರಿಸಲಾಗುವುದು ಎಂದರು.
ಮಾಡ್ತಾ ಇದ್ದೀವಿ. ಸೊ ಇದು ಆ್ಯನ್ಯುವಲ್ ಅಂದರೆ ವಾರ್ಷಿಕ ಏಳನೇ ರೆಹಮತುಲ್ಲಿಲ್ ಆಲಮೀನ್ ಹಾಗೂ ಪ್ರತಿಭಾ ಪುರಸ್ಕಾರ ಬಹುಮಾನ ವಿತರಣೆ ಕಾರ್ಯಕ್ರಮ ನಗರದ ಮೊಘಲ್ ಗಾರ್ಡನ್ ಫಂಕ್ಷನ್ ಹಾಲ್ನಲ್ಲಿ ಇಪ್ಪತ್ತೈದು ಡಿಸೆಂಬರ್ ಬೆಳಗ್ಗೆ ಹತ್ತುವರೆ ಗಂಟೆಗೆ ಹಮ್ಮಿಕೊಂಡಿದ್ದೀವಿ. ಸೊ ಈ ಕಾರ್ಯಮ ಕಾರ್ಯಕ್ರಮಕ್ಕೆ ಹೈದರಾಬಾದದ ಮೌಲಾನಾ ಅತೀಕ್ ಅಹ್ಮದ್ ಖಾಸ್ಮಿ ಮತ್ತು ಮೌಲಾನಾ ಓವೇಸ್ ಬುಖಾರಿ ಸಾಬ್ ಹೈದರಾಬಾದ್ನಿಂದ ಅವರು ಬರ್ತಾ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ನಮ್ಮ ದಿವ್ಯ ಸಾನ್ನಿಧಿ ಸಜ್ಜಾದ ಸಜ್ಜಾದ ನಶೀನ್ ದರ್ಗಾ ಹಜರತ್ ಖಾಜಾ ಬಂದ ನವಾಜ್ ಮತ್ತು ಎಲ್ಲ ದರ್ಗಾದ ಸಜ್ಜಾದೆಗಳು ಆ ವೇದಿಕೆ ಮೇಲೆ ಆಸೀನರಾಗ್ತಾರೆ. ಜೊತೆ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ನಾವು ವಿಶೇಷವಾಗಿ ಎಲ್ಲರ ಧರ್ಮಗುರುಗೆ ನಾವು ಒಂದು ಸನ್ಮಾನ, ವಿಶೇಷ ಸನ್ಮಾನ ಇಟ್ಕೊಂಡಿದ್ದೀವಿ. ಸೊ ಅದರಲ್ಲಿ ವಿಶೇಷವಾಗಿ ಪೂಜ್ಯ ಮಾತುಶ್ರೀ ದಾಕ್ಷಾಯಿಣಿ ಎಸ್ ಅಪ್ಪಾಜಿ ಅಮ್ಮಾಜಿ ಅವರಿಗೆ ಮತ್ತು ಒಂಬತ್ತನೇ ನಮ್ಮ ಪೀಠಾಧಿಪತಿ ಪೂಜ್ಯ ಚಿರಂಜೀವಿ ದೊಡ್ಡಪ್ಪ ಅಪ್ಪಾಜಿ ಅವರಿಗೆ ಸನ್ಮಾನ, ಜೊತೆಗೆ ಕರುಣೇಶ್ವರ ಸ್ವಾಮೀಜಿ, ಜ್ಞಾನ ಪ್ರಕಾಶ್ ಸ್ವಾಮೀಜಿ ಮತ್ತು ಬಸವರಾಜ್ ದೇಶ್ಮುಖ್, ಸಿದ್ಧ ಸಿದ್ದರಾಮಾನಂದ್ ಮಹಾಸ್ವಾಮೀಜಿ, ಜಸ್ಬೀರ್ ಸಿಂಗ್, ರಾಜಯೋಗಿನಿ ಬಿ ಕೆ ವಿಜಯ ದೀದಿ ಹಾಗೂ ಮಹಾಂತೇಶ್ ಅವರಿಗೆ ವಿಶೇಷ ಸನ್ಮಾನ ಇಟ್ಕೊಂಡಿದ್ದೀವಿ. ಜೊತೆ ಜೊತೆಗೆ ನಾವು ವಿಶೇಷವಾಗಿ ಹಿರಿಯ ಪತ್ರಕರ್ತರಿಗೆ ನಾವು ಸನ್ಮಾನ ಲಾಸ್ಟ್ ಟೈಮ್ನು ಮಾಡಿದ್ದೀವಿ. ತಮ್ಮೆಲ್ಲರಿಗೂ ಗೊತ್ತಿದೆ, ನಾವು ನಮ್ಮ ಹನುಮಂತರಾವ್ ಬ್ಯಾರಮಡ್ಗಿ ಸಾಹೇಬರು ಇಲ್ಲಿದ್ದಾರೆ, ಅವರಿಗೆ ಜಯತೀರ್ಥ ಪಾಟೀಲ್ ಸಾಹೇಬರಿಗೆ ಮತ್ತು ದೇವಯ್ಯ ಗುತ್ತೇದಾರ್ ಸಾಹೇಬರು ಮತ್ತು ಇಂಡಿಯನ್ ಎಕ್ಸ್ಪ್ರೆಸ್ ರಾಮಕೃಷ್ಣ ಬಡ್ಸಿಜಿ ಸಾಹೇಬರಿಗೆ ಮಾಡಿದ್ದೀವಿ. ಸೊ ಈ ವರ್ಷ ನಾವು ಹಿರಿಯ ಮತ್ತು ಹಿಂದೂ ಪೇಪರ್ದ ಚೀಫ್ ಕರೆಸ್ಪಾಂಡೆನ್ಸ್ ಮಾಜಿ ಶಿವಣ್ಣನ್ ಸಾಹೇಬರಿಗೆ ಮತ್ತು ಕನ್ನಡಪ್ರಭ ಹಿರಿಯ ವರದಿಗಾರರು ಶ್ರೀಮಾನ್ ಶೇಷಮೂರ್ತಿ ಅವಧಾನಿ ಸಾಹೇಬರಿಗೆ, ಜೊತೆಗೆ ನಮ್ಮ ಹಿರಿಯ ಸಾಹಿತಿ, ಕಾಲಮ್ನಿಸ್ಟ್ ಮತ್ತು ಪ್ರೆಸ್ ರಿಪೋರ್ಟರ್ಸ್ ಶ್ರೀ ಸಿರ್ನೂರ್ಕರ್ ಸಾಹೇಬರು, ಶ್ರೀನಿವಾಸ್ ಸಿರ್ನೂರ್ಕರ್ ಸಾಹೇಬರು, ಜೊತೆಗೆ ಫಹೀಮ್ ಹುಸೇನಿ ಅಂತ ಅವರು ಸಮಾಜ ಸೇವಕರು, ಈ ನಾಲ್ಕು ಜನರಿಗೆ ನಾವು ವಿಶೇಷವಾಗಿ ಮೌಲಾನಾ ಅಬುಲ್ ಕಲಾಂ ಆಜಾದ್ ಎರಡು ಸಾವಿರ ಇಪ್ಪತ್ತೈದು ಪ್ರಶಸ್ತಿ ಪ್ರಶಸ್ತಿ ಅವರಿಗೆ ನೀಡ್ತಾ ಇದ್ದೇವೆ.
Abul Kalam Abul Kalam Abdul Kalam Abul Kalam.
Abul Kalam first education minister ನಮ್ಮ ಭಾರತದ. ಸೊ ಈ ಸಂದರ್ಭದಲ್ಲಿ ನಾವು ಸುಮಾರು ಮೂರು ಲಕ್ಷ ರೂಪಾಯಿ ನಾವು ಎಲ್ಲ ವಿದ್ಯಾರ್ಥಿಗೆ ನಾವು ಬಹುಮಾನ ಏಳು ಸಾವಿರ, ಐದು ಸಾವಿರ, ಮೂರು ಮೂರು ಸಾವಿರ.
ಸ್ಟಾರ್ ಲೈಫ್ ಕೇರ್ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಕಲಬುರಗಿಯಲ್ಲಿ ಸ್ತ್ರೀರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಸ್ಟಾರ್ ಲೈಫ್ ಕೇರ್ ಪ್ರತ್ಯೇಕ ಆಸ್ಪತ್ರೆ ಆರಂಭ. ಮಹಿಳಾ ವೈದ್ಯರು ಸಿಬ್ಬಂದಿ ಹೊಂದಿರುವ ಕಲ್ಯಾಣ ಕರ್ನಾಟಕದ ಮೊದಲ ಆಸ್ಪತ್ರೆ ಸ್ಟಾರ್ ಲೈಫ್ ಕೇರ್ ಕಲಬುರಗಿ ಜಿಲ್ಲೆಯ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸ್ಟಾರ್ ಲೈಫ್ ಕೇರ್ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬಿಯಾಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶುವಿನ ಎನ್ಐಸಿಯು, ಶಿಶುವಿಗೆ ಸಂಬಂಧಿಸಿದ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ಸ್ಟಾರ್ ಲೈಫ್ ಕೇರ್ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಲೈಫ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಮುಂಭಾಗ, ಸೇಡಂ ರಸ್ತೆ, ಕಲಬುರಗಿ. ದೂರವಾಣಿ ಸಂಖ್ಯೆ nine zero three five four three five four zero eight.